ಮಾಧ್ಯಮ ಮತ್ತು ಆಡಳಿತ ವ್ಯವಸ್ಥೆಯಿಂದ ಸಮಾಜದ ಅಭಿವೃದ್ಧಿ ಕಾಣಬಹುದೆಂದು ವಿರಾಜಪೇಟೆ ತಹಶೀಲ್ದಾರ್ ಎಚ್ ಎನ್ ರಾಮಚಂದ್ರ ಅಭಿಪ್ರಾಯಪಟ್ಟಿದ್ದಾರೆ. ವಿರಾಜಪೇಟೆಯ ಎಝೆಡ್ ಸಭಾಂಗಣದಲ್ಲಿ ನಡೆದ ವಿರಾಜಪೇಟೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವಾರ್ಷಿಕ ಮಹಾಸಭೆ ಮತ್ತು ಪ್ರಶಸ್ತಿ ಪ್ರದಾನ, ಪ್ರತಿಭಾ ಪುರಸ್ಕಾರ ಸನ್ಮಾನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಸಮಾಜದ ಓರೆಕೋರೆಗಳನ್ನು ತಿದ್ದುವ ಮೂಲಕ ಉತ್ತಮ ಸಮಾಜವನ್ನು ರೂಪಿಸುವಲ್ಲಿ ಪತ್ರಕರ್ತರ ಪಾತ್ರ ಮಹತ್ವದ್ದು. ಮಾಧ್ಯಮದಿಂದ ಸಮಾಜವನ್ನು ತಿದ್ದುವ ಕಾರ್ಯ ನಡೀತಾ ಇದೆ. ಆಡಳಿತ ವ್ಯವಸ್ಥೆಗೆ ಕೂಡ ಮಾಧ್ಯಮದ ಕೊಡುಗೆ ಅಪಾರವಾಗಿದೆ. ಸರ್ಕಾರದ ಯಾವುದೇ ಕಾರ್ಯಕ್ರಮಗಳು ಜನರಿಗೆ ತಲುಪಲು ಮಾಧ್ಯಮದ ಕೊಡುಗೆ ಹೆಚ್ಚಾಗಿದೆ. ಪತ್ರಿಕೆಗಳನ್ನು ಓದೋದ್ರಿಂದ ಸಮಸ್ಯೆಗಳನ್ನು ತಿಳಿಯಲು ಸಾಧ್ಯವಾಗುತ್ತೆ. ಅಲ್ಲದೆ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಪತ್ರಿಕಾ ವರದಿಗಳು ಮತ್ತು ಪತ್ರಕರ್ತರ ಸಹಕಾರ ಕೂಡ ಅತ್ಯಗತ್ಯವಾಗಿದೆ. ತಾಲೂಕಿನ ಪತ್ರಕರ್ತರ ಮೂಲಕ ಹಲವು ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಸಾಧ್ಯವಾಗಿದೆ. ಪತ್ರಕರ್ತರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡ್ತಾ ಇರುವುದು ಶ್ಲಾಘನೀಯವೆಂದರು.
ಭಾಳ ಖುಷಿಯಿಂದ ಬಂದೆ. ಯಾಕೆಂದರೆ ನಾವು ಕೂಡ ವಿದ್ಯಾರ್ಥಿ ದಶೆಯಲ್ಲಿ ಬೆಳೆಯುವಂಥ ಟೈಮಲ್ಲಿ ನಾವು ಪತ್ರಿಕೆಗಳನ್ನ ಓದಿ ಕು ಬೆಳೆದಿದ್ದು. ಅಲ್ಲಿ ನಮ್ಮ ಶಾಲೆಯಲ್ಲಿ ಸುಭಾಷಿತ ಸ್ಟಾರ್ಟ್ ಮಾಡಿದಾಗಿಂದ ಅಲ್ಲಿಂದ ನಾವು ಎಲ್ಲ ಆರ್ಟಿಕಲ್ಸಿಂದ ಹಿಡಿದು ಸಮಾಜದ ಏನು ಓರೆ ಕೋರೆಗಳಿದೆ ಇದನ್ನೆಲ್ಲ ನಮಗೆ ಚಿಕ್ಕ ವಯಸ್ಸಿಂದನೂ ಕೂಡ ತಿಳಿಸ್ಕೊಡ್ತಾ ನಮಗೆ ಎಲ್ಲ ಪತ್ರಕರ್ತರು ಮತ್ತು ಮಾಧ್ಯಮಿಕರು ಎಲ್ಲ ಕೂಡ ನಮ್ಮನ್ನು ತಿದ್ದಿ ತೀಡಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಾವು ಕೂಡ ಕೆಲಸ ಮಾಡಲಿಕ್ಕೆ ಇವಾಗ ನಾನು ತಾಲೂಕು ತಹಶೀಲ್ದಾರಾಗಿ ನಾನು ಈ ತಾಲೂಕಿನ ನಾನು ಕರ್ತವ್ಯ ನಿರ್ವಹಣೆ ಮಾಡಬೇಕಾದಾಗ ಆ ಎಲ್ಲನೂ ಕೂಡ ನನಗೆ ನೆನಪಿಗೆ ಬರ್ತವೆ. ಮತ್ತು ನಮ್ಮ ಎಲ್ಲ ಇಲ್ಲಿ ನಮ್ಮ ವಿರಾಜಪೇಟೆ ತಾಲೂಕು ನಮ್ಮ ಯಾ ಏನು ಕಾರ್ಯನಿರತ ಪತ್ರಕರ್ತರಿದ್ದಾರೆ ಎಲ್ಲರೂ ಕೂಡ ನಮಗೆ ಆತ್ಮೀಯವಾಗಿ ನಮ್ಮ ಏನು ಓರೆ ಕೋರೆಗಳಿದೆ ಮತ್ತು ನಾವೇನು ಒಳ್ಳೆ ಕೆಲಸ ಮಾಡ್ತೀವಿ ಎಲ್ಲನೂ ಕೂಡ ಅವರು ನಮಗೆ ಮನದಟ್ಟು ಮಾಡಿಕೊಟ್ಟು ನಾವೆಲ್ಲೂ ಕೂಡ ಎಚ್ಚರ ತಪ್ಪದಂಗೆ ಕೆಲಸ ಮಾಡಲಿಕ್ಕೆ ನನಗೆ ಒಂದು ವರ್ಷ ನಾಲ್ಕು ತಿಂಗಳಿಂದ ಕೂಡ ಅವರೆಲ್ಲ ಸಹಕಾರ ಆಗಿ ನನಗೆ ಭಾಳ ಬೇರೆ ಕಡೆ ನಾನು ಕೆಲಸ ಮಾಡಿದ್ದೀನಿ, ಇಲ್ಲ ಅಂತಿಲ್ಲ, ಬಟ್ ನನಗಿಲ್ಲಿ ಭಾಳ ತೃಪ್ತಿಯನ್ನು ಕೊಟ್ಟಿದ್ದಾರೆ ಅನ್ನೋದ್ರಲ್ಲಿ ಯಾವುದೇ ನಾನು ಅತಿಶಯ.
ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಸಿದ್ದಾಪುರದ ನೋಟರಿ ವಕೀಲರು, ಗುಹಿಯ ಅಗಸ್ತ್ಯೇಶ್ವರ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯ ವೆಂಕಟೇಶ್ ಅವರು ಮಾತನಾಡಿ, ದೇಶದ ಭವಿಷ್ಯ ತರಗತಿ ರೂಪುಗೊಳ್ಳುವುದು ಶಾಲಾ ಕೊಠಡಿಗಳಲ್ಲಿ. ಮಕ್ಕಳ ಹಿನ್ನೆಲೆಯಿಂದ ಅರ್ಥೈಸಿಕೊಂಡು ನೀಡುವ ಶಿಕ್ಷಣ ಪ್ರಯೋಜನಕಾರಿಯಾಗಿದೆ ಎಂದರು.
ಇವತ್ತು ಸಮಾಜದಲ್ಲಿ ಮಾನ್ಯ ತಹಶೀಲ್ದಾರ್ ಅವರು ಹೇಳಿದ ಹಾಗೆ ಎಲ್ಲಿ ತಪ್ಪುಗಳು, ಸಣ್ಣ ಪುಟ್ಟ ವಿಚಾರಗಳಿಗೆ ಸಮಾಜದಲ್ಲಿ ಏನಾದರೂ ತೊಂದರೆಗಳಾಗುವ ಸಂದರ್ಭದಲ್ಲಿ ಅದನ್ನು ಎತ್ತಿ ಹಿಡಿದು ಜನರ ಗಮನವನ್ನು ಸೆಳೆದು ಆ ತಪ್ಪುಗಳನ್ನು ಸರಿ ಮಾಡುವತ್ತ ಒಂದು ಬಹಳ ಮುಖ್ಯವಾದಂಥ ಒಂದು ನಮ್ಮ ಸಂವಿಧಾನದ ನಾಲ್ಕನೇ ಅಂಗವಾಗಿ ಕಾರ್ಯವನ್ನು ನೆರವೇರಿಸ್ತಾ ಇರತಕ್ಕಂತಹ ಪತ್ರಕರ್ತರ ಒಂದು ಗುಂಪು ಇಲ್ಲಿ ತಾವೆಲ್ಲರೂ ಇದ್ದೀರಾ.
ತಮ್ಮಲ್ಲಿ ನಾನು ಹೆಚ್ಚು ವಿಚಾರಗಳನ್ನ ಮಾತಾಡುವಂತಹ ಅವಶ್ಯಕತೆ ಇಲ್ಲ ಅಂತ ನನಗೆ ಗೊತ್ತಿದೆ. ಆದರೂ ಕೆಲವೊಂದು ವಿಚಾರಗಳನ್ನು ಮಾತಾಡುವಾಗ ಎಲ್ಲೋ ಒಂದು ಕಡೆ ಸಮಾಜದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗಳು ಕೂಡ ಅವರದೇ ಆದಂತಹ ಒಂದು ಕೊಡುಗೆಯನ್ನು ಬೇರೆ ಬೇರೆ ರೀತಿಯಲ್ಲಿ ನೀಡಬೇಕಾಗ್ತದೆ. ಅದು ಒಂದು ಕಡೆಯಲ್ಲಿ ರಾಜಕಾರಣಿಗಳಿರ್ಬೋದು, ಶಿಕ್ಷಕರಿರ್ಬೋದು, ಅಥವಾ ವೈದ್ಯರಿರ್ಬೋದು, ವಕೀಲರು ಇರ್ಬೋದು, ಅದೇ ರೀತಿ ಪತ್ರಕರ್ತರು ಇರ್ಬೋದು. ತಮ್ಮ ತಮ್ಮ ಕಾರ್ಯಗಳೇನಿದೆ ಅವುಗಳನ್ನು ಬಹಳ ಉತ್ತಮ ರೀತಿಯಲ್ಲಿ ನಡೆಸ್ಕೊಂಡು ಬಂದರೆ ಸಮಾಜದಲ್ಲಿ ಎಲ್ಲೋ ಒಂದು ಕಡೆ ದಾರಿ ತಪ್ಪುವಂಥ ವಿಚಾರಗಳಿರ್ಬೋದು ಅಥವಾ ಸಾಮಾಜಿಕವಾಗಿ ಜನರಿಗೆ ತೊಂದರೆ ಆಗ್ತಕ್ಕಂಥ ವಿಚಾರಗಳು ಬಹಳಷ್ಟು ಕಡಿಮೆ ಆಗ್ತಕ್ಕಂಥ ವ್ಯವಸ್ಥೆ ನಡೀತದೆ ಅಂತ ಹೇಳಿ ನಾನು ಬಯಸ್ತಾ ಇದ್ದೇನೆ.
ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಉಪಾಧ್ಯಕ್ಷ ಅಜ್ಜಮಾಡ ರಮೇಶ್ ಕುಟ್ಟಪ್ಪ ಮಾತನಾಡಿ, ಪ್ರತಿಯೊಂದು ವರದಿಯು ವೈಯಕ್ತಿಕ ವಿಚಾರಗಳನ್ನು ಬದಿಗೊತ್ತಿ ವಸ್ತುನಿಷ್ಠವಾಗಿ ಹಾಗೂ ಸಮಾಜದ ಹಿತದೃಷ್ಟಿಯಿಂದ ರೂಪುಗೊಳ್ಳಬೇಕು. ಪ್ರತಿಯೊಬ್ಬರಿಗೂ ಸಂಘ ಶಕ್ತಿ ಮುಖ್ಯವಾಗಿದೆ. ಏಕ ವ್ಯಕ್ತಿಯಿಂದ ಏನು ಮಾಡಲು ಸಾಧ್ಯವಿಲ್ಲ. ಸಂಘ ನಮಗೆ ಏನು ಮಾಡಿದೆ ಎಂಬುದಕ್ಕಿಂತ ನಾನು ಸಂಘಕ್ಕೆ ಏನನ್ನ ಕೊಡುಗೆಯಾಗಿ ನೀಡಿದ್ದೇನೆ ಎಂಬುದನ್ನು ಯೋಚಿಸಬೇಕಿದೆ ಎಂದರು.
ವಿರಾಜಪೇಟೆ ಇದೆ, ಆದರೆ ತಾಂತ್ರಿಕವಾಗಿ ವಿರಾಜಪೇಟೆ ಹಳೆಯದಾಗಿದೆ. ಹೆಸರಿಗಷ್ಟೇ ವಿರಾಜಪೇಟೆ ಹಳೆಯದು ಇದೆ. ಈಗ ಇಲ್ಲಿ ನಿವೇಶನ ಇಲ್ಲ ಕಟ್ಟಡ ಕಟ್ಟುವುದಕ್ಕೆ ಅಂತ ಹೇಳುವಂಥ ವಿಚಾರವನ್ನು ಸಹ ಹೇಳಿದರು. ಬಹುಶಃ ಪೊನ್ನಂಪೇಟೆ ತಾಲೂಕು ಸಂಘ ಈಗ ಅಧಿಕೃತವಾಗಿರುವಂಥದ್ದು ಸಹ ನೆಲಬಾಡಿಗೆ ಆಧಾರದಲ್ಲಿ ಗ್ರಾಮ ಪಂಚಾಯತ್ ಕಟ್ಟಡ ಮೇಲೆ ಇರುವಂಥದ್ದು. ಇಲ್ಲಿ ವಿರಾಜಪೇಟೆಯಲ್ಲೂ ಸಹ ಅದೇ ರೀತಿಯಲ್ಲಿ ಪಟ್ಟಣ ಪಂಚಾಯಿತಿ ಯಾವ್ದಾದ್ರು ಕಟ್ಟಡ ಇದ್ದರೆ ಅಥವಾ ಹೊಸದಾಗಿ ಕಟ್ಟಡವನ್ನು ಕಟ್ಟುವ ಸಂದರ್ಭದಲ್ಲಿ ನೆಲಬಾಡಿಗೆ ಆಧಾರದಲ್ಲಿ ಅದನ್ನು ಕ ಜಾಗವನ್ನು ಪಡ್ಕೊಂಡು ಮೇಲಂತಸ್ತುವಲ್ಲಿ ಕಟ್ಟಡವನ್ನು ಕಟ್ಟುವುದಕ್ಕೆ ಒಂದು ಅವಕಾಶಗಳಿದೆ. ಬಹುಶಃ ಅವರು ಮಾರ್ಕೆಟ್ ಹೊಸದಾಗಿ ಮಾರ್ಕೆಟ್ ಕಟ್ಟುವ ಪ್ರಪೋಸಲ್ ಇದೆ ಅಥವಾ ಕಲಾ ಕಲಾಭವನ ಅಥವಾ ಕಲಾಮಂದಿರ ಅದೇನಾದರೂ ಕಾಮಗಾರಿಗಳಾಗುವ ಸಂದರ್ಭದಲ್ಲಿ ಜಾಗ ತೆಗೆದುಕೊಂಡು ಕಟ್ಟಡ ನಿರ್ಮಾಣ ಮಾಡೋದಕ್ಕಿಂತ ಇರುವ ಕಟ್ಟಡದಲ್ಲಿ ನೆಲಬಾಡಿಗೆಯನ್ನು ತೆಗೆದುಕೊಂಡು ಶಾಸಕರ ಅನುದಾನ, ಸಂಸದರ ಅನುದಾನ ಅಥವಾ ಬೇರೆ ಬೇರೆ ಅನುದಾನಗಳನ್ನು ಬಳಸಿಕೊಂಡು ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡುವಂಥದ್ದು ಸಾಧ್ಯ ಆದರೆ ವಿರಾಜಪೇಟೆಯನ್ನೇ ಕೇಂದ್ರ ಮಾಡ್ಕೊಳ್ಬೇಕು ಅಂತ ಇದೇ ಇದು ಅದು ಇಲ್ಲ ಅಂತ ಮನಸ್ಸು ಮಾಡಿದ್ರೆ ಸಿದ್ದಾಪುರದಲ್ಲೂ ಸಹ ಮಾಡ್ಬೋದು ಅಂತ ಅನಿಸ್ಕೊಳ್ತೀನಿ. ಗ್ರಾಮ ಪಂಚಾಯತಿ ವ್ಯಾಪ್ತಿ ಇರುವ ಕಾರಣಕ್ಕಾಗಿ ಸಿದ್ದಾಪುರದಲ್ಲೂ ಸಹ ತಾಲೂಕು ಕೇಂದ್ರವನ್ನು ಅಥವಾ ತಾಲೂಕಿನ ಕಟ್ಟಡವನ್ನು ನಿರ್ಮಾಣ ಮಾಡುವ ಪ್ರಯತ್ನವನ್ನು ಮಾಡ್ಬೋದು, ಅಥವಾ ಇನ್ನೊಂದು ಯಾವುದು ಬೇರೆ ಅಕ್ಕಪಕ್ಕದ ಊರಿಗಳು ಸಹ ಪ್ರಯತ್ನ ಪಡ್ಬೋದು ಅಂತ ಹೇಳುವಂಥದ್ದು. ಅದರೊಂದಿಗೆ ಸಂಘಟನಾತ್ಮಕವಾಗಿ ಎಲ್ಲರೂ ತೊಡಗಿಸ್ಕೊಳ್ಬೇಕು, ಗುರುತಿಸ್ಕೊಳ್ಬೇಕು. ಸಂಘ ಅಂತ ಹೇಳುವಂಥದ್ದೇ ಒಂದು ಶಕ್ತಿ.
ಪುಟ್ಟ ಸಣ್ಣ ಪುಟ್ಟ ಮಾತುಗಳು ಬಂದೇ ಬರುತ್ತೆ.
ವೈಯಕ್ತಿಕವಾಗಿ.
ಸುಬ್ರಹ್ಮಣ್ಯ ಸರ್ ಹೇಳಿದ್ರು, ಕೆಲವೊಮ್ಮೆ ನೋವುಗಳು ದೊಡ್ಡದಾಗಿ ಅನ್ಸಲ್ಲ, ಸಣ್ಣ ಸಣ್ಣ ವಿಚಾರ ನಮಗೆ ಬಹಳ ನೋವು ಕೊಟ್ಟು ಬಿಡುತ್ತೆ. ಅಂಥದ್ದೆಲ್ಲ ಮರೆಯೋಣ, ಖುಷಿಯಿಂದ ಇರುವಷ್ಟು ದಿನ ಬದುಕನ್ನು ಸಾಗಿಸ್ತಾ ಪತ್ರಕರ್ತರ ವೃತ್ತಿಗೆ ಆ ಒಂದು ಬದ್ಧತೆಯನ್ನು ತೋರಿಸೋದ್ರ ಜೊತೆಗೆ ಮಹಾಸಭೆಯನ್ನು ಯಶಸ್ವಿಗೊಳಿಸುವ ಗೊಳಿಸುವ ಮುಂದಿನ ಬಾರಿ ಆದರೂ ಸಹ ಅಧ್ಯಕ್ಷರ ಒಂದು ಕನಸಿದೆ. ರಾಜ್ಯದಲ್ಲಿ ನಮ್ಮ ತಾಲೂಕು ವಿರಾಜಪೇಟೆ ತಾಲೂಕು ಪತ್ರಕರ್ತರ ಸಂಘ ಅತಿ ಹೆಚ್ಚು ಕಾರ್ಯಕ್ರಮವನ್ನು ಗಳಿಸುವ ಗಳಿಸಿ ಅಲ್ಲಿ ಸನ್ಮಾನಕ್ಕೆ ಭಾಜನರಾಗಬೇಕು ಅಂತೇಳಿ, ಆ ಸನ್ಮಾನಕ್ಕೆ ಭಾಜನರಾಗಬೇಕು ಅಂತ ಆದಾಗ ತಮ್ಮೆಲ್ಲರ ಪಾಲ್ಗೊಳ್ಳುವಿಕೆ ಮತ್ತು ತಮ್ಮೆಲ್ಲರ ಸಹಕಾರ, ತಮ್ಮೆಲ್ಲರ ನೆರವು ಅತ್ಯಗತ್ಯ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಏನು ಬ್ಯಾಲೆನ್ಸ್ ಇದೆ ಅದು ಸ್ವಲ್ಪ ಜಾಸ್ತಿ ಆಗಲಿ, ಜಾಸ್ತಿ ಆಗುವಂಥ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ ತಮಗೆಲ್ಲರಿಗೂ ವಂದಿಸ್ತಾ.
ನಮ್ಮ ಸವಿತಾ ಮೇಡಮ್ ಅವರು ಅವರ ತಂದೆ ಹೆಸರಲ್ಲಿ ಒಂದು ಪ್ರಶಸ್ತಿ, ಕೋಲತಂಡ ರಘುಮಾಚ ಸರ್ ಅವರು ಅವರ ತಂದೆ ತಾಯಿ ಹೆಸರಲ್ಲಿ ಒಂದು ಪ್ರಶಸ್ತಿ, ಎಸ್ ಪೊನ್ನಣ್ಣವರು ಅವರ ತಂದೆ ತಾಯಿಯ ಹೆಸರಲ್ಲಿ ಒಂದು ಪ್ರಶಸ್ತಿ, ಮಾದಂಡ ತಿಮ್ಮಯ್ಯ ಅವರು ಅವರ ತಾಯಿಯ ಹೆಸರಲ್ಲಿ ಒಂದು ಪ್ರಶಸ್ತಿ ಹಾಗೂ ಸಿದ್ದಾಪುರದ ಉಸ್ಮಾನಾಜಿ ಅವರ ಹೆಸರಲ್ಲಿ ಅವರ ಮಗ ಮಜೀದ್ ಅವರು ಸ್ಥಾಪಿಸ ಸ್ಥಾಪನೆ ಮಾಡಿದಂಥ ಐದು ಪ್ರಶಸ್ತಿಗಳನ್ನ ಮಾಡಿ ಒಂದು ಬಾರಿ ಈಗಾಗಲೇ ಆ ಪ್ರಶಸ್ತಿಗಳನ್ನ ನೀಡಿದ್ದೇವೆ. ಇದು ಎರಡನೆಯ ವರ್ಷ ಪ್ರಶಸ್ತಿಯನ್ನು ನೀಡ್ತಾ ಇದ್ದೇವೆ. ಐವರು ಪತ್ರಕರ್ತರು ಈ ಒಂದು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅವರಿಗೆ ನಾನು ಈ ಸಂದರ್ಭ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಹಾಗೆ ನಮ್ಮ ಮಕ್ಕಳಿಗೆ ನಾವು ರಾಮಚಂದ್ರ ಸರ್ ಹತ್ರ ಹೋದಾಗ ನಾನು ನಿಜವಾಗ್ಲೂ ನನಗೂ ಗೊತ್ತಿರಲಿಲ್ಲ, ಫೋನಲ್ಲಿ ಮಾತಾಡಿದ್ದೋ ಕೋರ್ಟನ್ನು ಕೇಳ್ತೀವಿ, ವಿಚಾರಗಳನ್ನ ಮಾತಾಡ್ತೀವಿ ಅಷ್ಟೇ.
ರಾಜ್ಯ ಸಮಿತಿ ಸದಸ್ಯ ಟಿಎನ್ ಮಂಜುನಾಥ್ ಸಂಘದ ಚಟುವಟಿಕೆ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದರು. ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕಾಧ್ಯಕ್ಷ ರಜಿತ್ ಕುಮಾರ್ ಗುಹಿಯಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭ ಕರ್ನಾಟಕ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಪಡೆದ ಸಂಘದ ಸದಸ್ಯ ಅಜ್ಜಿನಿಕಂಡ ಮಹೇಶ್ ನಾಚಯ್ಯ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ವಿವಿಧ ವಿಭಾಗಗಳಲ್ಲಿ ಪ್ರಶಸ್ತಿಯನ್ನ ಪಡೆದ ಪತ್ರಕರ್ತರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಈ ಸಂದರ್ಭ ಉಪಾಧ್ಯಕ್ಷ ಪುತ್ತಂ ಪ್ರದೀಪ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಮುಸ್ತಫಾ, ಖಜಾಂಚಿ ಡಾಕ್ಟರ್ ಹೇಮಂತ್ ಶೆಟ್ಟಿ, ಕಾರ್ಯದರ್ಶಿ ರಜಿತ್ ಕಾರ್ಯಪ್ಪ, ನಿರ್ದೇಶಕರಾದ ಮಂಜುನಾಥ್, ರವಿಕುಮಾರ್, ಉಪಾಧ್ಯಕ್ಷ ಪುತ್ತಂ ಪ್ರದೀಪ್, ನಿರ್ದೇಶಕರಾದ ಕಿಶೋರ್ ಶೆಟ್ಟಿ, ಜಿಲ್ಲಾ ಉಪಾಧ್ಯಕ್ಷ ಪಾರ್ಥ ಚಿಣ್ಣಪ್ಪ, ನಿರ್ದೇಶಕ ಕೋಲತಂಡ ರಘುಮಾಚಯ್ಯ ಹಾಗೂ ಸಂತೋಷ್ ರೈ ಸೇರಿದಂತೆ ಪತ್ರಕರ್ತರ ಕುಟುಂಬದವರು ಮತ್ತಿತರರು ಪಾಲ್ಗೊಂಡಿದ್ದರು.
ಬನ್ನಿ.
ಓಲ್ಡ್ ಓಲ್ಡ್
ಹಾಂ.
ಅಧ್ಯಕ್ಷರೇ ಹಾಗೂ ಎಲ್ಲ ಗಣ್ಯರೇ, ನಾನು ಸುಮಾರು ಇಪ್ಪತ್ತ ಮೂರು ವರ್ಷಗಳಿಂದ ವಿರಾಜಪೇಟೆಯಲ್ಲಿ ಮೊದಲು ಛಾಯಾಗ್ರಾಹಕನಾಗಿ, ಆಮೇಲೆ ಪತ್ರಿಕಾ ವಿತರಕನಾಗಿ, ಆನಂತರ ಈ ಒಂದು ಪತ್ರಿಕಾ ರಂಗಕ್ಕೆ ಬಂದೆ. ಅದು ಅಷ್ಟು ಈಸಿಯಾಗಿರಲಿಲ್ಲ. ಶ್ರೀಮಾನ್ ಪುಟ್ಟಪ್ಪನವರು ಅದು ಹೇಗೋ ಏನೋ ನಮ್ಮನ್ನ ಗುರುತಿಸಿ ಈ ಒಂದು ಸಂಘದಲ್ಲಿ ಸೇರಿಸಿದ್ರು. ಮೊದಲನೇದಾಗಿ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಅವರಿಲ್ಲ ಅಂತ ಹೇಳಿದ್ರೆ ನಾವಿವತ್ತು ಈ ಸಂಘದಲ್ಲಿ ಹೋಗ್ಲಿಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ.